ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೆಬೆಲ್ TV, ನಾನು ಅಶ್ವಥವೇದ್.
ನಾನು ನಿಕೇಶ್ ಕೊಠಾರಿ. ಸದ್ಯ ಈಗ ಎಸ್ ಐ ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನು ಅಪ್ಡೇಟ್ಸ್ ಆಗ್ತಾ ಇದೆ ದಿವಿತ್?
ಎಸ್, ರೆಬೆಲ್ ಟಿವಿಯಲ್ಲಿ big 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 exclusive story ಇದು, ಬಿಗ್ ಎಕ್ಸ್ಕ್ಲೂಸಿವ್ ಇದು. ಆಲ್ರೆಡಿ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬುರುಡೆ ಪೀಸ್ಗಳು ಲಭ್ಯವಾಗಿದೆ. ಸುಮಾರು ಏಳೆಂಟು ಪೀಸ್ಗಳು ಲಭ್ಯವಾಗಿದೆ. ಆರನೇ ಪಾಯಿಂಟ್ ನಲ್ಲಿ Dharmasthala case ಕ್ಷಣ ಕ್ಷಣಕ್ಕೂ ಟ್ವಿಸ್ಟ್ ಕೊಡ್ತಾ ಇರೋದಿಲ್ಲ. ರೆಬೆಲ್ ಟಿವಿಯಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಇದು. ಆರನೇ ಪಾಯಿಂಟ್ ನಲ್ಲಿ ಸಿಕ್ತು ಬುರುಡೆ ಪೀಸ್, ಎಲ್ಲ ಪೀಸ್ ಪೀಸ್. ಅದೇ ಪಾಯಿಂಟ್ ನಲ್ಲಿ ಸಿಕ್ಕಿದ್ದು ಕೈ ಕಳೆ ಬರಹ, ಕೈ ಪೀಸ್ಗಳು ಸಿಕ್ತು ಪುರುಷನದ್ದು. ಇದೊಂದೇ ಪಾಯಿಂಟ್ ನಲ್ಲಿ ಏಳೆಂಟು ಅವಶೇಷ ಲಭ್ಯ ಆಗಿರೋದು. ಧರ್ಮಸ್ಥಳ ಕೇಸ್ನ ಬಿಗ್ ಬಿಗ್ ಎಕ್ಸ್ಕ್ಲೂಸಿವ್ ಇದು, ವೆರಿ ಬಿಗ್ ಎಕ್ಸ್ಕ್ಲೂಸಿವ್. ರೆಬೆಲ್ ಟಿವಿಯಲ್ಲಿ ನಿರಂತರವಾದ ಲೈವ್ ಅನ್ನು ನೀವು ನೋಡ್ತಾ ಇದ್ದೀರಾ. ಆರನೇ ಪಾಯಿಂಟ್ ನಲ್ಲಿ ನಿಕೇಶ್ ಮೂಳೆ ಸಿಕ್ಕಿದ್ದಕ್ಕಾಗಿ ಅನಾಮಿಕಾ ಫುಲ್ ಖುಷ್, ಕೊಲೆಗಡಕರಿಕೆ ಢವ ಢವ.
ಹ್ಮ್ ಎಸ್, ಖುಷಿಯಾಗ್ಬಿಟ್ಟಿದ್ದಾರೆ. ಎದೆಲ್ಲಿ ಡವಡವ ಶುರು ಆಯ್ತು ಇವಾಗ.
ಆದ್ರೆ ಹೇಳಕ್ಕಾಗಲ್ಲ, ಅಲ್ಲಿ ಸಹಜ ಸಾವಾಗಿದ್ರೆ ಏನ್ ಡವ ಡವ ಏನ್ ಇರೋದಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಆದ್ರೆ ಅಸಹಜ ಸಾವಾಗಿದ್ರೆ ಡವ ಡವ ಶುರುವಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಲೈವ್ ನೋಡ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಡವ ಡವ ಶುರುವಾಗಿದೆ. ಆರನೇ ಪಾಯಿಂಟ್ ನಲ್ಲಿ ಬುರುಡೆ ಸಿಕ್ಕಿರೋದು. ಧರ್ಮಸ್ಥಳ ಪ್ರಕರಣದ ಬಗ್ಗೆ ರೆಬೆಲ್ TV ನಿರಂತರವಾಗಿ ವರದಿ ಮಾಡ್ತಿರೋದು. ಆರನೇ ಪಾಯಿಂಟ್ ನಲ್ಲಿ ಸುಮಾರು ಏಳೆಂಟು ಪೀಸ್ಗಳು, ಕೈ ಪೀಸ್ಗಳು, ಕಾಲ್ ಪೀಸ್ಗಳು, ಬುರುಡೆ ಪೀಸ್ಗಳು ಸಿಕ್ಕಿದೆ. ಮುಂದೇನು ಹಾಗಾದ್ರೆ ಬ್ರೇಕಿಂಗ್ ಫೈರ್ ಮಾಡಿ.
ಇಷ್ಟು ಮಾತ್ರವಲ್ಲ, ಇನ್ನೊಂದು ಲೇಟೆಸ್ಟ್ ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಪಾಯಿಂಟ್ ನಂಬರ್ ಒಂದರಲ್ಲಿ ಸಿಕ್ಕಂತ ಪಾನ್ ಕಾರ್ಡ್ ಮಾಹಿತಿ ಲಭ್ಯ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸತ್ತ ವ್ಯಕ್ತಿಯ ಪಾನ್ ಕಾರ್ಡ್ ಅಂತೆ ಇದು. ಮಾರ್ಚ್ ನಲ್ಲಿ ಜಾಂಡಿಸ್ ನಿಂದ ಸಾವನ್ನಪ್ಪಿರುವಂತ ವ್ಯಕ್ತಿ ಸತ್ತ ವ್ಯಕ್ತಿಯ ತಂದೆಯನ್ನ ಸಂಪರ್ಕ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ನಿನ್ನೆ ಸಿಕ್ಕಿರುವಂತ ಪಾನ್ ಕಾರ್ಡ್ ಮಾಹಿತಿ ಈಗ ಲಭ್ಯ ಆಗಿದೆ. ಈ ಪಾನ್ ಕಾರ್ಡ್ ಇಲ್ಲಿಗೆ ಹೇಗ್ ಬಂತು ನೋಡಿ, ಇಲ್ಲಿಗೆ ಹೇಗ್ ಬಂತು ಅನ್ನೋದ್ರ ಬಗ್ಗೆ ಈಗ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ರೆ. ಇಲ್ಲಿಗೆ ಹೇಗ್ ಬಂತು ಹಾಗಾದ್ರೆ?
ಹೇಗ್ ಬಂತು ಹಾಗಾದ್ರೆ, ಹೇಗ್ ಬಂತು?
ಆತನನ್ನ ಅಲ್ಲಿ ಯಾರಾಗಾದ್ರೆ ಹೂಳಾಕಿದ್ದು? ಈತ ಹೂಳಾಕಿದ್ದಂತ ಹೇಳ್ತಾರಲ್ಲ, ಜಾಂಡಿಸ್ ಬಂದ್ ಸತ್ತಂತ ವ್ಯಕ್ತಿ. ಈಗ ಒಂದ್ ಜಮೀನಂತ ಇರುತ್ತೆ, ನಾರ್ಮಲ್ ಆಗಿ ಅಲ್ಲಿ ಹೂಳ್ತಾರೆ. ಇಲ್ಲ ಅಂತ ಹೇಳಿದ್ರೆ ಹಿಂದೂ ರುದ್ರಭೂಮಿ ಅಂತ ಇರುತ್ತೆ, ಅಲ್ಲಿ ಹೂಳ್ತಾರೆ.
ಎಸ್,
ಯಾವ್ದೋ ಫಾರೆಸ್ಟ್ ಜಾಗದಲ್ಲಿ ಯಾಕೆ ಹೋಗ್ತಾರೆ?
ಅಂದ್ರೆ it means ಸಹಜ ಸಾವಾಗಿದ್ರೆ ಕಂದಾಯ ಭೂಮಿಯಲ್ಲಿ, ಸರ್ಕಾರಿ ಭೂಮಿಯಲ್ಲಿ ನೀವು ಹೂಳ್ರಿ, ಪಂಚಾಯತಿ ವ್ಯಾಪ್ತಿಗಲ್ವೇನ್ರಿ ಇದು ಬರೋದು?
ಹಾ,
ಪಂಚಾಯತಿಯವರು
ಅಸಹಜ ಸಾವು ಅಂತ ಹೇಳ್ಕೊಂಡು ಅಲ್ಲಿ ಹೇಗೆ ಹೂಳೋಕಾಗತ್ತೆ?
ಫಾರೆಸ್ಟ್ ಜಾಗದಲ್ಲಿ ಹೇಗೆ ಹೂಳಿದ್ದು?
ಫಾರೆಸ್ಟ್ ಜಾಗದಲ್ಲಿ, ಪ್ರೈವೇಟ್ ಜಾಗದಲ್ಲಿ.
ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಬಹಳ ಚುರುಕಿನಿಂದ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಕಾರಣ ಎಷ್ಟು ಯಾಕಂತ ಹೇಳಿದ್ರೆ ಪ್ರತಿಯೊಂದು ಹಂತ ಹಂತದ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಆರನೇ ಪಾಯಿಂಟ್ ಅಲ್ಲಿ ಸಿಕ್ಕಂತ ಮೂಳೆಗೆ ಇಮಿಡಿಯೇಟ್ ಆಗಿ ಡೀಟೇಲ್ಸ್ ಕೊಟ್ಬಿಟ್ರು.
ಎಸ್,
ಇದು ಪುರುಷನ ಮೂಳೆ, ಅದು ಕೂಡ ಕೈನ ಮೂಳೆ ಅಂತ ಹೇಳ್ಬಿಟ್ರು. ಸೊ ಈಗ ನಿನ್ನೆ ಸಿಕ್ಕಿರುವಂತ ಈ ಪ್ಯಾನ್ ಕಾರ್ಡ್ ಪ್ಯಾನ್ ಕಾರ್ಡ್ ಯಾರ್ದಂತ ಹೇಳಿದ್ರೆ ಅದು ಒಬ್ಬ ವ್ಯಕ್ತಿದಂತ ಗೊತ್ತಾಯ್ತು. ಆ ವ್ಯಕ್ತಿ ಮಾರ್ಚ್ ನಲ್ಲೇ ಸತ್ತೋಗ್ಬಿಟ್ಟಿದ್ದ ಅಂತೆ, ಜಾಂಡಿಸ್ ನಿಂದ ಸಾವನ್ನಪ್ಪಿರುವಂತ ವ್ಯಕ್ತಿ ಅಂತೆ. ಆತನ ತಂದೆಯನ್ನ ಸಂಪರ್ಕ ಮಾಡಿದ್ರು ಎಸ್ ಐ ಟಿ ಅಧಿಕಾರಿಗಳು. ಆ ಸಂದರ್ಭದಲ್ಲಿ ಮಾಹಿತಿ ಲಭ್ಯ ಆಯ್ತು.
ಓಕೆ, ತನಿಖೆ ಮಾಡಿ ಮುಂದುವರಿಸಿ. ಎಸ್, ನೆಕ್ಸ್ಟ್ ಬ್ರೇಕಿಂಗ್ ಪ್ಲೇ ಮಾಡ್ತಾ ಹೋಗಿ, ಕ್ಷಣ ಕ್ಷಣದ ಅಪ್ಡೇಟ್.
ಎಸ್, ಕ್ಷಣ ಕ್ಷಣದ ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಈ ಕ್ಷಣದ ಬಿಗ್ ಅಪ್ಡೇಟ್ಸ್ ಇದು ರೆಬೆಲ್ ಟಿವಿಯಲ್ಲಿ ಬುರುಡೆಯ ಎಕ್ಸ್ಕ್ಲೂಸಿವ್ ಸುದ್ದಿ. ಕೈಕಾಲು ತಲೆಬುರುಡೆಯ ತುಂಡುಗಳು ಈಗ ಪತ್ತೆಯಾಗಿವೆ. ದೇಹದ ವಿವಿಧ ಭಾಗದ ಮೂಳೆಗಳು ಕೂಡ ಲಭ್ಯವಾಗಿವೆ. ತಲೆಬುರುಡೆಯ ಒಂದು ಪೀಸ್ ಕೂಡ ಲಭ್ಯ ಆಗಿದೆ. ಬುರುಡೆ ರಹಸ್ಯ, ಬುರುಡೆ ಬಿಡ್ತಾನೆ ಭೀಮಾ ಅಂತೆಲ್ಲ ಹೇಳಿದ್ರಲ್ಲ, ಈಗ ತಲೆಬುರುಡೆಯ ಒಂದು ಪೀಸ್ ಕೂಡ ಲಭ್ಯ ಆಗಿದೆ. ಎಲ್ಲ ಮೂಳೆಗಳನ್ನ ವಶಕ್ಕೆ ಪಡೆದಿದ್ದಾರೆ ಎಫ್ ಎಸ್ ಎಲ್ ತಂಡದ ಅಧಿಕಾರಿಗಳು. ಸೊ ಇನ್ನೊಂದು ಜೊತೆಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಕೂಡ ಅಲ್ಲಿ ತನಿಖೆಯನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ತನಿಖೆ ಕೂಡ ಮುಂದುವರಿತಾ ಇದೆ. ಕ್ಷಣ ಕ್ಷಣದ ಮಾಹಿತಿಗಳನ್ನು ಕೂಡ ನಾವು ನಿಮ್ಗೆ ಅಪ್ಡೇಟ್ಸ್ ಅನ್ನ ಮಾಡ್ತಾ ಇದ್ವಿ. ಜೊತೆಗೆ ಈಗಾಗಲೇ ಮಳೆ ಕೂಡ ಅಡ್ಡಿ ಆಯ್ತು, ಆದ್ರೂ ಕೂಡ ಕಾರ್ಯಾಚರಣೆಯನ್ನ ಅಲ್ಲಿಗೆ ಬಿಟ್ಟಿಲ್ಲ, ಕಂಟಿನ್ಯೂ ಆಗಿ ನಡೀತಾ ಇದೆ ದಿವ್ಯ.
ಎಸ್, ಹೌದು ನೋಡಿ, ಈಗಾಗಲೇ ಕೈಕಾಲು ತಲೆಬುರುಡೆಯ ತುಂಡುಗಳು ಪತ್ತೆಯಾಗಿವೆ. ದೇಹದ ವಿವಿಧ ಭಾಗದ ಮೂಳೆಗಳು ಪತ್ತೆಯಾಗಿವೆ. ತಲೆಬುರುಡೆಯ ಒಂದು ಪೀಸ್ ಕೂಡ ಲಭ್ಯವಾಗಿದೆ. ಇಲ್ಲಿ ಆತಂಕ ಸಿಕ್ಕಾಪಟ್ಟೆ ಇದೆ. ಎಫ್ ಎಸ್ ಎಲ್ ತಂಡಕ್ಕೆ ಸವಾಲಿದೆ, ಎಸ್ ಐ ಟಿ ತಂಡಕ್ಕೆ ಸವಾಲಿದೆ. ಎಷ್ಟರ ಮಟ್ಟಿಗೆ ಸವಾಲಿದೆ ಅಂತಂದ್ರೆ, ಆತ ಹೇಳ್ತಿರೋ, ಆತ ಆರೋಪ ಮಾಡ್ತಿರೋ ಪ್ರಕಾರ ಒಂದೇ ಜಾಗದಲ್ಲಿ ಮೂರ್ನಾಲ್ಕು ಬಾಡಿಯನ್ನ, ಮೂರ್ನಾಲ್ಕು ಶವವನ್ನ ಹೂತಿಟ್ಟಿರೋದ್ರಿಂದ ಇದು ಯಾರ ಮೂಳೆಗಳು, ಈ ಮೂರ್ನಾಲ್ಕು ಮೂಳೆ ಒಬ್ಬರದ್ದ ಬೇರೆಯವರದ್ದ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕನ್ಫ್ಯೂಷನ್.
ಹೌದು
ಸೊ ಹಾಗಾಗಿ ಇವೆಲ್ಲದರೂ ಕೂಡ ಸಿಕ್ಕಾಪಟ್ಟೆ ಚಾಲೆಂಜ್ ಆಗುತ್ತೆ ಎಫ್ ಎಸ್ ಎಲ್ ಅವರಿಗೆ, ಎಸ್ ಐ ಟಿ ಅವರಿಗೆ. ಓಕೆ, ನೆಕ್ಸ್ಟ್ ಏನ್ ಬ್ರೇಕಿಂಗ್ ಇದೆ ಪ್ಲೇ ಮಾಡ್ತಾ ಹೋಗಿ, ತಗೊಳ್ತೀನಿ.
ನೋಡಿ, ಇನ್ನೊಂದು ಲೇಟೆಸ್ಟ್ ಅಪ್ಡೇಟ್ಸ್ ಇದು.
ಏಳನೇ ಸ್ಪಾಟ್ ನಲ್ಲಿ ಬುರುಡೆ ಶೋಧ ಶುರು ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಏಳನೇ ಪಾಯಿಂಟ್ ನಲ್ಲೂ ಕೂಡ ಸಿಗುತ್ತಾ ಅಸ್ಥಿ ಪಂಜರ. ಕಳೇಬರ ಸಿಕ್ಕರೆ ಆ ಸ್ಥಳ ಸಂರಕ್ಷಣೆಗೆ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ. ಪಾಯಿಂಟ್ ಮಾಡಿದ ಜಾಗದಲ್ಲಿ ಏನೇ ಸಿಕ್ಕರೂ ಸಂಗ್ರಹ, ಭೂಮಿಯ ಮಾದರಿ, ಮಣ್ಣು ಸೇರಿ ಸಿಗುವ ಸಾಕ್ಷ್ಯ ಸಂಗ್ರಹ ಮಾಡ್ತಾರೆ. ಎಲ್ಲವನ್ನು ಕೂಡ ವಿಶ್ಲೇಷಣೆ ಮಾಡುತ್ತೆ, ಎಲ್ಲವನ್ನು ಕೂಡ ವಿಶ್ಲೇಷಣೆ ಮಾಡುತ್ತೆ ಎಸ್ ಐ ಟಿ. ಕಳೆ ಬರಹ ಸಂಗ್ರಹಿಸಿ ಮತ್ತಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾರೆ. ಅಸ್ಥಿಪಂಜರದ ಮೂಳೆ, ಕೈಕಾಲಿನ ಮೂಳೆ, ತಲೆ ಬುರುಡೆ ಮೂಳೆನೋ ಕೋರ್ಟ್ ಅನುಮತಿಯೊಂದಿಗೆ ಪರೀಕ್ಷೆಗೆ ಆದೇಶ ಮಾಡಲಾಗುತ್ತೆ. ಸೊ ಏಳನೇ ಸ್ಪಾಟ್ನಲ್ಲೂ ಇನ್ನೇನು ಮಳೆ ಏನು ಇಲ್ಲ ಅಂತಂದ್ರೆ ಮಳೆಯನ್ನ ನೋಡಿಕೊಂಡು ಏಳನೇ ಪಾಯಿಂಟ್ನಲ್ಲೂ ಕೂಡ ಹಿಂದೆ ಶೋಧ ಕಾರ್ಯ ಆರಂಭಿಸ್ತಾರ ಅನ್ನುವಂಥ ಪ್ರಶ್ನೆಗಳು.
ಯಾಕಂತಂದ್ರೆ ಎ ಸಿ ಸ್ಟೆಲ್ಲಾ ಅವರ ಆದೇಶ ಸಿಕ್ಕಿದ್ರೆ ಸಾಕು, ಕಾಯ್ತಾ ಇದ್ದಾರೆ ಇಲ್ಲಿ. ಅವರ ಆದೇಶದ ಮೇರೆಗೆ ಮತ್ತೊಂದು ಪಾಯಿಂಟ್ ಅಲ್ಲೂ ಕೂಡ ಸಾಕ್ಷ್ಯ ಸಂಗ್ರಹ ಮಾಡೋದಕ್ಕೆ ಅಥವಾ ಶೋಧ ಕಾರ್ಯ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ ಕಾರ್ಮಿಕರು. ಕಳೆ ಬರಹ ಸಂಗ್ರಹಿಸಿ ತಜ್ಞರ ಮೂಲಕ ವಿಶ್ಲೇಷಣೆಯನ್ನು ಮಾಡ್ತಾರೆ. ಅಸ್ಥಿಪಂಜರದಿಂದ ಮೂಳೆ ಮತ್ತು ಹಲ್ಲುಗಳ ಡಿ ಎನ್ ಎ ಅದರ ಕಂಪ್ಲೀಟ್ ಅಂಶವನ್ನ ತೆಗೆದುಕೊಳ್ತಾರೆ. ಸೊ ಹಾಗಾಗಿ ಏಳನೇ ಸ್ಪಾಟ್ ನಲ್ಲೂ ಕೂಡ ಅಸ್ಥಿಪಂಜರ ಸಿಗುತ್ತಾ?
ಎಸ್ ವೀಕ್ಷಕರು, ಈಗಾಗಲೇ ಗಮನಿಸ್ತಾ ಇರ್ಬೋದು, ಆರನೇ ಸ್ಪಾಟ್ ಅಲ್ಲಿ ಈಗ ಸಿಕ್ಕಾಯ್ತು ಕಳೆಬರಹ. ಆ ಸಿಕ್ಕಂತ ಸಂದರ್ಭದಲ್ಲಿ ಸಾಕಷ್ಟು ಮತ್ತೆ ಡೆಪ್ತ್ ಅಲ್ಲಿ ಹೋದ್ರು, ಅಲ್ಲಿರುವಂತ ಅಕ್ಕಪಕ್ಕದಲ್ಲೂ ಕೂಡ ಸರ್ಚ್ ಮಾಡಿದ್ರು, ಒಂದಿಷ್ಟು ಮೂಳೆಗಳು ಸಿಕ್ತು, ತಲೆಬುರುಡೆ ಸಿಕ್ತು. ಇಂಥ ಸಂದರ್ಭದಲ್ಲಿ ದೇವರ ಹತ್ರ ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ತಾ ಇರುವಂತದ್ದು, ತಲೆಬುರುಡೆ ಸಹಿತ ಮೂಳೆಗಳ ಸಹಿತ ನ್ಯಾಯ ಸಿಗಲಿ, ನ್ಯಾಯನೂ ಹಾಗೆ ಸಿಗಲಿ ಅಂತ. ಜೊತೆಗೆ ನ್ಯಾಯ ಸಿಗುವಂತ ನಿರೀಕ್ಷೆ ಇದೆ. ನೋಡೋಣ ಯಾವ ರೀತಿಯಾಗಿ ತನಿಖೆ ಕೂಡ ಚುರುಕುಗೊಂಡಿದೆ. ಈಗ ಆರನೇ ಸ್ಪಾಟ್ ಬಿಟ್ಬಿಟ್ರು, ಏಳನೇ ಸ್ಪಾಟಿಗೆ ಹೋಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಸೊ ಈಗ ಸದ್ಯ ಲಭ್ಯ ಆಗ್ತಾ ಇರುವಂತ ಮಾಹಿತಿ, ಏಳನೇ ಸ್ಪಾಟ್ ಅಲ್ಲಿ ಈಗ ತಲೆಬುರುಡೆ ಶೋಧ ಕಾರ್ಯ ನಡೀತಾ ಇದೆ.
ಆಮೇಲೆ ನಿಕೇಶ್ ನಿಕೇಶ್ ಅಲ್ಲ, ಶೋಧ ಕಾರ್ಯ ನಡಿಬೇಕು ಅಂತಂದ್ರೆ ಒಂದಷ್ಟು ಮಳೆ ನೋಡ್ಕೊಳ್ತಾರೆ, ಆಮೇಲೆ ಎ ಸಿಸ್ಟೆಲ್ಲ ಅದಕ್ಕೆ ಆದೇಶ ಕೊಟ್ರೆ ಮಾಡ್ತಾರೆ.
ಹೌದು. ಹ್ಮ್
ಆದ್ರೆ ಆರನೇ ಪಾಯಿಂಟ್ ಇಲ್ಲಿ ಬಹಳ ಪ್ರಮುಖ ನಿಕೇಶ್. ಯಾಕಂತಂದ್ರೆ ಆರನೇ ಪಾಯಿಂಟ್ ನಲ್ಲಿ ಇಷ್ಟೆಲ್ಲ ಸಿಕ್ಕಿರೋದ್ರಿಂದ ಅದು ವೆರಿ ತುಂಬಾ ಸ್ಟ್ರಿಕ್ಟ್ ಆಗಿ ಶಿಸ್ತುಬದ್ಧವಾಗಿ ಅಲ್ಲಿ ರಕ್ಷಣೆಯನ್ನು ಮಾಡ್ತಾರೆ.
ಹ್ಮ್
ಅದನ್ನ ಶಿಸ್ತಾಗಿ ಅಲ್ಲಿ ಶಿಸ್ತು ಕ್ರಮ ವಹಿಸ್ತಾರೆ ಕ್ರಮ ವಹಿಸ್ತಾರೆ ಅಲ್ಲಿ ಸೆಕ್ಯೂರಿಟಿ ಅಲರ್ಟ್ ಮಾಡ್ತಾರೆ.
ಕರೆಕ್ಟ್. ಹ್ಮ್
ಯಾವುದೇ ರೀತಿ ತೊಂದರೆ ಆಗಬಾರ್ದು, ಆ ಜಾಗಕ್ಕೆ ಯಾರು ಕೂಡ ಬರಬಾರದು.
ಹ್ಮ್
ಏನೂ ಅಗೆಯದೇ ಇದ್ದಾಗ ಎರಡೆರಡು ಮಿಲಿಟರಿನಲ್ಲಿ ನಿಲ್ಲಿಸಿದ್ರು, ಈಗ ನಿಲ್ಸಲ್ವಾ?
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ನಿಲ್ಲಿಸ್ತಾರೆ. ಸೊ ಹಾಗಾಗಿ ಏಳನೇ ಜಾಗಕ್ಕೆ ಹೋಗೋಕ್ಕಿಂತ ಮುಂಚೆ ಆರನೇ ಜಾಗ ಎಷ್ಟು ಪ್ರಮುಖ ಅಂತಂದ್ರೆ ನೀವ್ಯಾರು ಕೂಡ ಊಹೆ ಮಾಡಿರ್ಲಿಕ್ಕಿಲ್ಲ, ಅಷ್ಟು ಪ್ರಮುಖ. ಎಸ್, ನೆಕ್ಸ್ಟ್ ಅಪ್ಡೇಟ್ ಕೊಡ್ತಾ ಹೋಗಿ.
ಎಸ್, ಇನ್ನೊಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಕೈ ಮೂಳೆಯ ಹಣೆ ಬರಹ ಇವತ್ತೇ ಗೊತ್ತಾಗುತ್ತಾ? ಹಾಗಾದ್ರೆ ಯಾರದ್ದು ಏನ್ ಕತೆ, ಯಾರದ್ದಿದು ಮೂಳೆಗಳು ಎನ್ನುವಂಥದ್ದು ಕೂಡ ಇವತ್ತೇ ಮಾಹಿತಿ ಲಭ್ಯ ಆಗುತ್ತಾ? ಹಾಗಾದ್ರೆ ಎಫ್ ಎಸ್ ಎಲ್ ತಂಡದಿಂದ ಹಿಂದೆ ಬರುತ್ತಾ ವರದಿ? ಯಾಕಂತ ಹೇಳಿದ್ರೆ ಒಂದೊಂದು ತಂಡ ಕೂಡ ನೇಮಕ ಮಾಡಿದ್ರು. ಸಿಕ್ಕಿರುವಂತ ಮೂಳೆಗಳ ಬಗ್ಗೆ ಎಫ್ ಎಸ್ ಎಲ್ ತಂಡ ಹೇಳೋದೇನಾಗಾದ್ರೆ ಹಿಟಾಚಿಯನ್ನ ಬಳಸಿ ಅಗಿತಾ ಇದೆ ಈಗಾಗಲೇ ಎಫ್ ಎಸ್ ಎಲ್ ತಂಡದವರು. ಸೊ ಇನ್ನೊಂದ್ ಕಡೆಯಲ್ಲಿ ಸಂಜೆ ತನಕ ಆರನೇ ಸ್ಪಾಟ್ ನಲ್ಲಿ ಶೋಧ ಕಾರ್ಯವನ್ನ ನಡೆಸಲಾಗುತ್ತೆ. ಸ್ಥಳದಲ್ಲಿ ಸಂಪೂರ್ಣವಾಗಿ ಶೋಧವನ್ನ ನಡೆಸ್ತಾ ಇದ್ದಾರೆ. ಇದ್ರ ಜೊತೆ ರೆಬೆಲ್ ಟಿವಿ ಕೂಡ ಈಗಾಗಲೇ ಅಲ್ಲಿಂದನೇ ಕ್ಷಣ ಕ್ಷಣದ ಅಪ್ಡೇಟ್ಸ್ ಗಳನ್ನು ಕೂಡ ಕೊಡ್ತಾ ಇದೆ. ಈಗ ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತದ್ದು ಈ ಕೈ ಮೂಳೆಯ ಹಣೆಬರ ಇವತ್ತೇ ಬಯಲಾಗತ್ತಾ? ಎಫ್ ಎಸ್ ಎಲ್ ತಜ್ಞರು ಇದ್ರ ಬಗ್ಗೆ ಏನ್ ಮಾಹಿತಿಯನ್ನ ಕೊಡ್ತಾರೆ ಅನ್ನುವಂಥದ್ದು ಕೂಡ ಬಹಳ ಪ್ರಮುಖವಾದಂತ ವಿಚಾರ. ಕೈ ಮೂಳೆ ಜೊತೆ ಈಗಾಗಲೇ ಸಾಕಷ್ಟು ಮೂಳೆಗಳು ಕೂಡ ಲಭ್ಯವಾಗಿವೆ, ತಲೆದು ಕೂಡ ಸಿಕ್ಕಿದೆ ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಜೊತೆಗೆ ಇವತ್ತೇ ಅದ್ರ ಬಗ್ಗೆ ಎಲ್ಲ ತನಿಖೆಯನ್ನ ಮುಂದುವರಿಸಿಕೊಂಡು ಮಾಹಿತಿಯನ್ನ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಒಂದೊಂದು ಟೀಮ್ ವೈಸ್ ಅಲ್ಲಿ ಈಗಾಗಲೇ ಸೆಟ್ ಮಾಡ್ಕೊಂಡಿದ್ರು. ಎಫ್ ಎಸ್ ಎಲ್ ಅವರು ಕೂಡ ಒಂದೊಂದು ಟೀಮ್ ವೈಸ್ ಸೆಟ್ ಮಾಡ್ಕೊಂಡಿದ್ರು, ಎಸ್ ಐ ಟಿ ತಂಡದವರು ಕೂಡ ಒಂದೊಂದು ಟೀಮ್ ವೈಸ್ ಅನ್ನ ಸೆಟ್ ಮಾಡ್ಕೊಂಡಿದ್ರು. ಯಾಕಂತ ಹೇಳಿದ್ರೆ ಇದೆಲ್ಲ ತ್ವರಿತಗತಿಯಲ್ಲಿ ಆಗ್ಬೇಕು, ಆಮೆ ನಡಿಗೆ ಅಲ್ಲ, ಆಮೆ ನಡಿಗೆ ಅಲ್ಲ, ಮೊಲದ ತರ ಸ್ಪೀಡಲ್ಲಿ ಹೋಗ್ಬೇಕು ಅಂತ ಹೇಳ್ಕೊಂಡು ಈಗ ತನಿಖೆಯನ್ನು ಅಷ್ಟು ಚುರುಕಾಗಿ ಮಾಡ್ತಾ ಇದ್ರು. ಆ ಕಾರಣದಿಂದಾಗಿ ನಿನ್ನೆ ನಡೆದಿರುವಂತ ಒಂದು ಘಟನೆ ಸಾಕ್ಷಿ ಅಂತ ಹೇಳಿದ್ರೆ ಪಾನ್ ಕಾರ್ಡ್ ಸಿಕ್ತಲ್ವಾ, ಅದು ಯಾರದ್ದು ಏನು ಎತ್ತ ಅಂತ ಕಂಪ್ಲೀಟ್ ಡೀಟೇಲ್ಸ್ ಸಿಕ್ಬಿಡ್ತು. ಆತ ಜಾಂಡಿಸ್ ಬಂದು ಸತ್ತೋಗ್ಬಿಟ್ಟಿದ್ದಾನೆ ಅಂತ ಹೇಳ್ಕೊಂಡು ಸ್ವಾಭಾವಿಕ ಸಾವು ಅಂತ ಹೇಳ್ಬಿಟ್ಟಿದಾರಂತೆ. ಸೊ ಈ ಮಾಹಿತಿಗಳನ್ನ ಪಡೆಯುವಂತ ಸಂದರ್ಭದಲ್ಲಿ ನೋಡ್ತಾ ಹೋದ್ರೆ ಇನ್ನಷ್ಟು ಕೂಡ ಚುರುಕುಗೊಳ್ತಾ ಇದೆ ಎಸ್ ಐ ಟಿ ಅಧಿಕಾರಿಗಳ ತಂಡದ ಟೀಮ್ ಅಂತ.
ರೇ ರೇ ಜಾಂಡಿಸ್ ಬಂದ್ ಸತ್ತವನ I D card ಅಲ್ಲೇ ಯಾಕ್ರಿ ಬರುತ್ತೆ? ಅಲ್ಲಿ ಯಾಕೆ ಬರುತ್ತೆ? ಜಾಂಡಿಸ್ ಬಂದು ಅವ್ನ ಮನೇಲಿ ಸತ್ತಿರ್ಬೇಕು, ಅವನ ಅಂತ್ಯಕ್ರಿಯೆ ಮನೇಲಿ ಆಗಿರ್ಬೇಕು. ಆದ್ರೆ ಈತ ಹೇಳಿದ ಜಾಗದಲ್ಲಿ, ಈ ಅನಾಮಿಕ ಹೇಳಿದ ಜಾಗದಲ್ಲಿ ಜಾಂಡಿಸ್ ಬಂದು ಸತ್ತವನ I D card means PAN card, debit card ಏನಿದೆ ಅದು ಅಲ್ಲಿ ಯಾಕೆ ಬರುತ್ತೆ? ಇದು ನಮ್ಮ ಪ್ರಶ್ನೆ ಒಂದು. ಆಮೇಲೆ ನಿಕೇಶ್ ಗಮನಿಸ್ತಾ ಇದ್ದೀರಿ, ಮತ್ತಷ್ಟು ಆಳಕ್ಕೆ ಅಗಿತಾ ಇದ್ದಾರೆ.
ಹ್ಮ್
ಆರನೇ ಪಾಯಿಂಟ್ ನ ಬಿಡ್ತಾ ಇಲ್ಲ ಇವರು.
ಎಸ್
ನನ್ನ ಪ್ರಕಾರ ಆರನೇ ಪಾಯಿಂಟ್ ನ ಬಿಡಲ್ಲ. ಆಮೇಲೆ ಆರನೇ ಪಾಯಿಂಟ್ ಅಲ್ಲಿ ಸಿಕ್ಕಿರೋದ್ರಿಂದ ನನ್ನ ಪ್ರಕಾರ ಉಳಿದ ಐದು ಪಾಯಿಂಟ್ಗಳನ್ನು ಕೂಡ ಬಿಡಲ್ಲ ಅನ್ಸುತ್ತೆ. ಎಸ್, ಈಗಾಗಲೇ ಸಿಕ್ಕಿರುವಂತಹ ಅವಶೇಷಗಳು, ಈಗಾಗಲೇ ಅವಶೇಷಗಳು ಸಿಕ್ಕಿವೆ. ಹೇಗೆ ಮ್ಯಾಚ್ ಮಾಡುತ್ತೆ ಎಫ್ ಎಸ್ ಎಲ್ ತಂಡ? ಎಫ್ ಎಸ್ ಎಲ್ ತಂಡ ಇದನ್ನು ಹೇಗೆ ಮ್ಯಾಚ್ ಮಾಡುತ್ತೆ ಅನ್ನೋದೇ ಸವಾಲು. ಪುರುಷನ ಮೂಳೆಯ ಕುಟುಂಬಸ್ಥರು ಯಾರು ಇಲ್ಲಿ? ಆ ಕುಟುಂಬಸ್ಥರು ಯಾರು? ಯಾಕಂದ್ರೆ ಒಂದೇ ಗುಂಡಿಯಲ್ಲಿ ಮೂರ್ನಾಲ್ಕು ಶವಗಳನ್ನ ಹೂತಿರುವಂತ ಆರೋಪ ಇದೆ. ಸಿಕ್ಕಿರುವ ಮೂಳೆ ಯಾರ್ಯಾರದ್ದು ಎನ್ನುವ ಟೆನ್ಷನ್ ಎಸ್ ಐ ಟಿಗೂ ಇದೆ, ಎಫ್ ಎಸ್ ಎಲ್ ತಂಡಕ್ಕೂ ಕೂಡ ಚಾಲೆಂಜ್ ಇದು. ಮೂಳೆ ಗುರುತಿಸಲು ಎಫ್ ಎಸ್ ಎಲ್ ತಂಡಕ್ಕೆ ಒಂದು ದೊಡ್ಡ ಮಟ್ಟದ ಸವಾಲಿದು. ಹೀಗಾದಲ್ಲಿ ಎಸ್ ಐ ಟಿಗೆ ಇದು ದೊಡ್ಡ ಮಟ್ಟದ ಸವಾಲು. ನೋಡಿ ನಿಕೇಶ್, ಈಗ ನಿಮಗೆ ಒಂದು ಬೆಸ್ಟ್ ಎಕ್ಸಾಂಪಲ್, ಜಾಂಡಿಸ್ ಬಂದ್ ಸತ್ತವನ ಪ್ಯಾನ್ ಕಾರ್ಡ್ ಇಲ್ಲಿ ಸಿಕ್ಕಿದೆ, ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲ.
ಹ್ಮ್ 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 ಹ್ಮ್
ಈಗ ಇಲ್ಲಿ ಸಿಕ್ಕಿರೋ ಮೂಳೆನ ಸಂಬಂಧ ಕಲ್ಪಿಸೋದು ಹೆಂಗೆ? ಇವರೆಲ್ಲ ಏನಾಗಿ ಸತ್ತವರು?
ಹ್ಮ್
ಆತ್ಮಹತ್ಯೆ ಮಾಡ್ಕೊಂಡು ಸತ್ತವರ, ಅಥವಾ ನೇತ್ರಾವತಿ ದಡದಲ್ಲಿ ತೇಲ್ಕೊಂಡು ಬಂದು ಸತ್ತವರ, ಅಥವಾ ತೇಲ್ಕೊಂಡು ಬಂದು ಸತ್ತಿದ್ರು ಸಹಜವಾಗಿ ಸತ್ತಿದ್ರು ಕೂಡ ಅವ್ರನ್ನ ಹೂಳೋದೆಲ್ಲಿ?
ಹ್ಮ್ ಹ್ಮ್ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸತ್ತಂತ ವ್ಯಕ್ತಿಯ ಪಾನ್ ಕಾರ್ಡ್ ಅಂತೆ.
ಅದಕ್ಕೆ ಗ್ರಾಮ ಪಂಚಾಯತಿ ಏನೆಲ್ಲ ಲಿಸ್ಟ್ ಮಾಡ್ಕೊಳ್ತು? ಎರಡ್ ಸಾವಿರದ
ಇಪ್ಪತ್ತೈದು ಇದೇ ವರ್ಷ ಸತ್ತಿರುವಂತ ವ್ಯಕ್ತಿಯ ಪಾನ್ ಕಾರ್ಡು ಆತನ.
ಅಂದ್ರೆ ಇವಾಗ ಹೇಗ್ ಬಂತು? ಇವಾಗ ಹೇಗ್ ಬಂತು ಅದು ಅಲ್ಲಿ?
ಆಯ್ತು, ಓಕೆ ಫೈನ್, ಆಯ್ತು.
ಇವಾಗ ಹೇಗ್ ಬಂತು ಅಲ್ಲಿ?
ಅಲ್ಲಿ ಹೊಂಡ ತೋಡಿದ್ರಲ್ಲ, ಇವಾಗ ಹೊಂಡದಲ್ಲಿ ಸಿಗ್ಬೇಕಿತ್ತಲ್ಲ ಶವ, ಒಂದ್ ವರ್ಷನೂ ಆಗಿಲ್ಲಲ್ಲ,
ಹೌದಲ್ಲ?
ಒಂದ್ ವರ್ಷನೂ ಆಗಿಲ್ಲಲ್ಲ, ಮೂಳೆ ಸಿಗ್ಬೇಕಿತ್ತಲ್ಲ ಅಲ್ಲಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಾಂಡಿಸ್ ಬಂದ್ ಸತ್ತಂತ ವ್ಯಕ್ತಿ ಅಲ್ಲಿ ಹೂತಾಕಿದ್ದಾರೆ, ಆಗದಂತ ಸಂದರ್ಭದಲ್ಲಿ ಸಿಗ್ಬೇಕಿತ್ತು. ಹಾಗಾದ್ರೆ ಆತನನ್ನ ಭೀಮಂಗೆ ಯಾರು ಕೊಟ್ಟಿದ್ದು?
ಅಲ್ಲ, ನೀವು ಹಾಗಾದ್ರೆ
ಇನ್ನೊಂದ್ ಕಡೆಯಲ್ಲಿ ಅಲ್ಲಲ್ಲ, ನಾನೇನು ಜಡ್ಜ್ಮೆಂಟ್ ಮಾಡ್ತಾ ಇಲ್ಲ, ಒಂದು ಮಾಹಿತಿಗಳನ್ನ ಕೊಡ್ತಾ ಇದ್ದೀನಿ ಅಷ್ಟೇ, ಇಲ್ಲೇನ್ ಜಡ್ಜ್ಮೆಂಟ್ ಮಾಡಕ್ ಹೋಗ್ತಾ ಇಲ್ಲ.
ಜಡ್ಜ್ಮೆಂಟ್ ಅಲ್ಲ, ಜಡ್ಜ್ಮೆಂಟ್ ಅಲ್ಲ, ಜಡ್ಜ್ಮೆಂಟ್ ಅಲ್ಲ. ಆ ಆ ವ್ಯಕ್ತಿಯ ಪಾನ್ ಕಾರ್ಡ್ ಬೇರೆ ಕಡೆಯಿಂದ ತೇಲ್ಕೊಂಡು ಬಂದೇನು ಅದೇ ಸ್ಪಾಟಿಗೆ ಬಂದು ಕುತ್ಕೊಂತ.
ಹ್ಮ್
ಈಗ ಜಾಂಡಿಸ್ ಬಂದು ಸತ್ತವನನ್ನ ಅವರ ಕುಟುಂಬಸ್ಥರು ಒಂದು ಕಡೆ ಮಣ್ಣು ಮಾಡಿರ್ತಾರೆ ಅಥವಾ ಸುಟ್ಟಿರಲೂಬಹುದು.
ಹ್ಮ್ ಮಣ್ ಮಾಡ್ತಾರೆ. ಹಾ
ಆ ತರ ಪಾನ್ ಕಾರ್ಡ್ ನನ್ನ ಪ್ರಶ್ನೆ ಇಷ್ಟೇ, ಅವ ಇಪ್ಪತ್ತೈದರಲ್ಲೇ ಸತ್ತಿರ್ಲಿ, ಇಪ್ಪತ್ತೈದರಲ್ಲೇ ಸಾವನ್ನಪ್ಪಿರ್ಲಿ, ಆದ್ರೆ ಜಾಂಡಿಸ್ ಬಂದು ಸತ್ರೆ ಇಲ್ಲ ಅನಾಥವಾಗಿ ಯಾಕ್ರಿ ಹುಣ್ತಾರೆ?
ಹ್ಮ್
ಅನಾಥವಾಗಿ ಅವ್ರಿಗೇನು ಕುಟುಂಬ ಇಲ್ವಾ?
ಹಾ, ತಂದೆನೇ ಹೇಳ್ಬಿಟ್ಟಿದ್ರಲ್ಲ, ತಂದೆನೇ ಹೇಳ್ಬಿಟ್ಟಿದ್ರಲ್ಲ, ಅವ್ರ ತಂದೆಯನ್ನು ಜೀವಂತ ಆಗಿದ್ರು.
ಅವ್ರಿಗೇನು ಬಂಧು ಬಳಗ ಇಲ್ವಾ? ಬಂಧು ಬಳಗ ಇಲ್ವಾ? ಆ ಥರ ಆ ಜೀವಂತ ಆಗಿದ್ದಾರೆ. ಆ ಥರ ಮಗನ ಬಾಡಿ ಅವರ ಜಮೀನಲ್ಲಿ ಇರುತ್ತೆ, ಅಲ್ಲೆಲ್ಲ ಇರುತ್ತೆ.
ಹಾ, ಇರುತ್ತೆ. ಆಯ್ತು, ಜಮೀನು ಜಮೀನ್ ಜಾಗ ಇಲ್ಲ, ಜಾಗ ಇಲ್ಲ.
ಆ ಥರ ಪಾನ್ ಕಾರ್ಡ್ ಇಲ್ಲಿ ಯಾಕೆ ಬಂತು? ಇದು ಪ್ರಶ್ನೆ. ಹಾ,
ಆ ಸಂದರ್ಭದಲ್ಲಿ ಬೇರೆ ರುದ್ರಭೂಮಿ ಅಂತ ಇರುತ್ತೆ, ಸ್ಮ್ಯಾಶ್ ಮಾಡ್ತಾರ ಇಲ್ಲ ಅಂತ ಹೇಳಿದ್ರೆ ಬೇರೆ ಪ್ರದೇಶನೇ ಇರುತ್ತೆ, ಅದಕ್ಕೋಸ್ಕರ ಹುಳಕ್ಕೋಸ್ಕರ ಅಂತಾನೆ. ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಯಾಕೆ ಹುಳಕ್ ಹೋಗ್ತಾರೆ
ಯಾಕೆ ಇಲ್ಲಿ ಬಂತು? ಆತನ ಪಾನ್ ಕಾರ್ಡ್ ಇಲ್ಲಿ ಯಾಕೆ ಬಂತು? ಇದು ಕ್ಷಣ ಕ್ಷಣಕ್ಕೂ ಕೂಡ ಸ್ಫೋಟಕ ತಿರುವನ್ನ ಪಡ್ಕೊಳ್ಳುತ್ತೆ. ಎಸ್ ಐ ಟಿ ಬಗ್ಗೆ ಮಾಹಿತಿ ಕೊಡಬೇಕು. ಎಸ್, ಮತ್ತೊಂದು ಲೇಟೆಸ್ಟ್ ಅಪ್ಡೇಟ್. ಹಿಂದೆ ಏಳನೇ ಸ್ಪಾಟ್ ಅಗೆಯುವ ಕಾರ್ಯ ಸಾಧ್ಯತೆ. ಮಳೆ ನೋಡಿಕೊಂಡು ಕಾರ್ಯಾಚರಣೆ ಆರಂಭ ಮಾಡ್ತಾರೆ. ಮಳೆ ಬರ್ತಾ ಇದೆ ಸಿಕ್ಕಾಬಟ್ಟೆ ನೇತ್ರಾವತಿ ತಟದಲ್ಲಿ. ಮಳೆ ಹೆಚ್ಚಾದಲ್ಲಿ ಶೋಧ ಸ್ಥಗಿತಗೊಳ್ಳುವ ಸಾಧ್ಯತೆ ಇದೆ. ಆರನೇ ಪಾಯಿಂಟ್ ನಲ್ಲಿ ಸೆಕ್ಯೂರಿಟಿಯನ್ನು ಅಲರ್ಟ್ ಮಾಡಲಾಗಿದೆ. ನಾನು ಆಗ್ಲೇ ಹೇಳ್ತಾ ಇದ್ದೆ ಈ ಬಗ್ಗೆ. ಮೂಳೆ ಸಿಕ್ಕಿರುವ ಹಿನ್ನೆಲೆ ಮತ್ತೆ ಒಂದು ಒಂದರಿಂದ ಐದನೇ ಪಾಯಿಂಟ್ ಅಲ್ಲಿ ಏನು ಸಿಕ್ಕಿಲ್ವಲ್ಲ, ಅದಕ್ಕೂ ಕೂಡ ರಕ್ಷಣೆ ಕೊಡ್ತಿದ್ದಾರೆ. ಕಾರಣ ಹಳೆ ಐದು ಪಾಯಿಂಟ್ಗಳಲ್ಲೂ ಕೂಡ ಮತ್ತೆ ಶೋಧ ಮಾಡುವ ಸಾಧ್ಯತೆ ಇದೆ. ಎ ಸಿ ಇಷ್ಟೆಲ್ಲ ಆದೇಶಿಸಿದ್ರೆ ಈ ಕ್ಷಣನೇ ಹಿಂದೆ ಏಳನೇ ಸ್ಪಾಟ್ ಓಪನ್ ಮಾಡಲಾಗುತ್ತೆ. ಎ ಸಿ ಇಷ್ಟೆಲ್ಲ ಆದೇಶ ಮಾಡಬೇಕು. ಅವ್ರು ಮಾಡ್ಬೇಕಂದ್ರೆ ಮಳೆ ನಿಲ್ಲಬೇಕು. ಮಳೆ ನಿಂತ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಏಳನೇದ್ರಲ್ಲೂ ಕೂಡ ಈಗಲೂ ಸ್ಟಾರ್ಟ್ ಆಗುತ್ತೆ. ಕಾಲ ಮಿಂಚಿಲ್ಲ, ನಾಲ್ಕು ಗಂಟೆ ಅಷ್ಟೇ.
ಅಷ್ಟೇ.
ಆಮೇಲೆ ಇನ್ನಷ್ಟು ಹುರುಪ್ ಬಂದಿದೆ ಈಗ ಕೆಲಸಗಾರರಿಗೆ. ಸಿಕ್ಬಿಡ್ತಲ್ಲ, ಏನೂ ಸಿಗ್ಲಿಲ್ಲ ಅಂದ್ರೆ ಕೆಲಸ ಮಾಡೋರ್ಗೂ ಬೋರು.
ಹ್ಮ್,
ಏನೋ ಸುಮ್ಮನೆ ಕರ್ಕೊಂಡ್ ಬರ್ತಾ ಇದ್ದಾರೆ, ಇವ್ರು ಕೊಡೋ ದುಡ್ಡಿಗೆ ನಾನು ಕುತ್ಕೊಂಡು ಬಗೀತ್ ಕುತ್ಕೊ ಅದನ್ನ ಕೆತ್ಕೊಂಡು ಕುತ್ಕೋಬೇಕು ಅಂತಾರಲ್ಲ, ಹಂಗಾಗಿತ್ತು.
ಬೇಜಾರಾಗತ್ತೆ. ಹ್ಮ್,
ಐದನೇ ಪಾಯಿಂಟ್ ವರೆಗೂ ನಿಕೇಶ್ ಕೆತ್ಕೊಂಡು ಕುತ್ಕೋಬೇಕು, ಕುತ್ಕೊಂಡು ಕೆತ್ತಾ ಇರೋ ಅಂತಾರಲ್ಲ, ಹಂಗಾಗಿತ್ತು. ಯಾರಿಗೂ ಕೂಡ ಬೂಸ್ಟ್ ಇರ್ಲಿಲ್ಲ, ಯಾರಿಗೂ ಕೂಡ ಜೋಶ್ ಇರ್ಲಿಲ್ಲ. ರೀಸನ್ ಏನು, ರಿಸಲ್ಟ್ ಇಲ್ಲ. ಆಮೇಲೆ ಆಡ್ಕೊಳ್ಳೋರಿಗೆ ಒಳ್ಳೆ ಮಜಾ ಸಿಗ್ತಾ ಇತ್ತು, ಏನೂ ಸಿಗ್ತಾ ಇಲ್ಲ ಏನೂ ಸಿಗ್ತಾ ಇಲ್ಲ ಅಂತ. ಸಿಕ್ಕಿದ್ಮೇಲೆ ಬಾಯಿ ಮುಚ್ಚುತ್ತಾರೆ ನೋಡಿ ಇವಾಗ.
ಏನ್ ಬುರುಡೆನೆ ಸಿಗ್ತಾ ಇಲ್ಲ, ಬುರುಡೆ ಬಿಡ್ತಾ ಇದ್ದಾನೆ ಭೀಮಾ ಅಂತ ಹೇಳ್ತಾ ಇದ್ರು. ಅಂದ್ರೆ ಅನಾಮಿಕ ವ್ಯಕ್ತಿ, ದೂರದಾರ ವ್ಯಕ್ತಿ ಬುರುಡೆ ಬಿಡ್ತಾ ಇದ್ದಾನೆ ಅಂತ ಹೇಳ್ಕೊಂಡು ಇವಾಗ ಏನ್ ಹೇಳ್ತಾರೆ ಹಾಗಾದ್ರೆ? ಸಿಕ್ಕ ಮೇಲೆ ಎಲ್ಲವೂ ಕೂಡ ಸರಿ ಆಯ್ತಾ? ಇಲ್ಲ, ತನಿಖೆ ನಡೆಸಬೇಕಾಗತ್ತೆ. ಇದು ಸಹಜನ ಅಸಹಜನ ಸಾವು ಅಂತ ಇನ್ನು ಕೂಡ ತನಿಖೆ ಬ್ಯಾಲೆನ್ಸ್ ಇದೆ. ಈಗಲೂ ಕೂಡ ಒಂದೊಂದೇ ಗುಂಡಿಗಳನ್ನ ತೋಡುವಂತ ಪ್ರಯತ್ನ ಆಗ್ತಾ ಇದೆ. ಸದ್ಯ ಈಗ ಏಳನೇ ಗುಂಡಿ ಈಗ ಶುರು ಮಾಡಿದ್ರಂತೆ ಕಾರ್ಯಾಚರಣೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಇನ್ನೊಂದು ಅಪ್ಡೇಟ್ಸ್ ಕೂಡ ಲಭ್ಯ ಆಗ್ತಾ ಇದೆ. ಈ ಕ್ಷಣದ ಬಿಗ್ ಅಪ್ಡೇಟ್ಸ್ ಇದು. ಆರನೇ ಪಾಯಿಂಟ್ ಅಲ್ಲಿ ಜಿಪಿಎಸ್ ಸೆಟ್ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಆರನೇ ಸ್ಪಾಟ್ ಜಾಗದ ಸಂಪೂರ್ಣ ಮಾಹಿತಿಯನ್ನ ಎಸ್ ಐ ಟಿ ಅಧಿಕಾರಿಗಳು ಸಿದ್ಧಪಡಿಸಿದ್ದಾರೆ. ಲೊಕೇಶನ್ ನ ಸಂಪೂರ್ಣ ದಾಖಲೆಯನ್ನ ಸಿದ್ಧಪಡಿಸಿದ್ದಾರೆ ತಂಡ. ಸೊ ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಶೋಧದ ಅವಶ್ಯಕತೆ ಇದ್ದಲ್ಲಿ, ಇನ್ ಕೇಸ್ ಏನಂದ್ರು ಮುಂದಿನ ದಿನಗಳಲ್ಲಿ ಶೋಧಕ್ಕೆ ಅವಕಾಶ ಇದ್ದಲ್ಲಿ ಅನುಕೂಲ ಆಗುತ್ತೆ.
Yes
ಎಸ್ ಐ ಟಿ ಕ್ರಮ ವಹಿಸ್ಕೊಂಡು ಇದ್ರ ಬಗ್ಗೆ ಸೇಫ್ಟಿ ಮಹಜರು ಕೂಡ ಮಾಡುವಂತ ನಿಟ್ಟಿನಲ್ಲಿ ಈಗಾಗಲೇ ಏನ್ ಮಾಡ್ತಂತ ಹೇಳಿದ್ರೆ ಜಿ ಪಿ ಎಸ್ ಕೂಡ ಅಳವಡಿಕೆ ಮಾಡಿದೆ. ಸುರಕ್ಷಿತವಾಗಿ ಇರಬೇಕು ಈ ಜಾಗ ಎನ್ನುವಂತ ನಿಟ್ಟಿನಲ್ಲಿ. ನಾಳೆ ಮತ್ತೊಂದು ಮಗದೊಂದು ಯಾವ್ದೋ ಹಂದಿ ಬಂದು ತೋಡಬಾರ್ದು, ಅದನ್ನ ಯಾವ್ದೋ ಹಂದಿ ಬಂದು ತೋಡಿ ಈ ಕಡೆಗೆ ಹಣ ಎತ್ಕೊಂಡು ಹೋಯ್ತು ಅಂತ ಹೇಳಬಾರ್ದು. ಸೊ ಆ ನಿಟ್ಟಿನಲ್ಲಿ ಬಹಳ ಗಂಭೀರವಾಗಿ ಯೋಚನೆ ಮಾಡ್ಕೊಂಡು ಎಸ್ ಐ ಟಿ ಅಧಿಕಾರಿಗಳು, ಯಾಕಂತ ಹೇಳಿದ್ರೆ ಇದು ಕಂಪ್ಲೀಟ್ ಆಗಿ ಚಾರ್ಜ್ ಶೀಟ್ ಆಗುತ್ತೆ, ಕೋರ್ಟ್ ಸಬ್ಮಿಟ್ ಆಗುತ್ತೆ. ಆ ನಂತರದ ದಿನಗಳಲ್ಲಿ ಮುಂದಿನ ದಿನಮಾನಗಳಲ್ಲಿ ಎಲ್ಲಾದ್ರೂ ಸಿಬಿಐ ತನಿಖೆಗೆ ಹೋಗ್ಬಿಟ್ರೆ ಎಸ್ ಐ ಟಿ ಇಂದ, ಸೊ ಆ ಸಂದರ್ಭದಲ್ಲಿ ಸಮಸ್ಯೆ ಆಗಬಾರ್ದು.
yes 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 yes
ಸಿಬಿಐ ಬಂದ್ರು ಕೂಡ ಹೀಗೆ ಹೀಗೆ ಆಯ್ತು ಅಂತ ಗೊತ್ತಾಗಬೇಕು.
ಆ ಜಾಗಕ್ಕೆ ಬೇರೆಯವರಿಗೆ ನಿರ್ಬಂಧವನ್ನೇ ಹೇರಲಾಗತ್ತೆ. ಜಿ ಪಿ ಎಸ್ ಕೂಡ ಅಳವಡಿಕೆ ಮಾಡಿದ್ದಾರೆ. ಸೊ ಇಲ್ಲೊಂದು ವ್ಯವಸ್ಥಿತವಾಗಿ ಯಾವುದೇ ರೀತಿ ಸಮಸ್ಯೆ ಆಗಬಾರದು, ಸುರಕ್ಷತೆಯನ್ನ ಕಾಪಾಡ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ಸಿಬಿಐ ಬಂದ್ರೆ ಮುಂದಿನ ದಿನಮಾನಗಳಲ್ಲಿ ಸಮಸ್ಯೆ ಆಗಬಹುದು ಎನ್ನುವಂತ ನಿಟ್ಟಿನಲ್ಲಿ ಈಗ ಸುರಕ್ಷಿತ ಕ್ರಮಗಳನ್ನು ಕೂಡ ವಹಿಸಿಕೊಳ್ಳಲಾಗಿದೆ. ಒಂದ್ ಲೆಕ್ಕದಲ್ಲಿ ಒಂದು ಒಳ್ಳೆ ರೀತಿಯಿಂದ ತನಿಖೆ ಹೋಗ್ತಾ ಇದೆ ಅಂತಾನೆ ಹೇಳಬಹುದು.
ಎಸ್, ಖಂಡಿತವಾಗ್ಲು ನಿಕೇಶ್. ಯಾಕಂತಂದ್ರೆ
ನಿಷ್ಪಕ್ಷಪಾತವಾಗಿ ಹೋಗ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಬೆಳವಣಿಗೆ ಇಮಿಡಿಯೇಟ್ ಆಗಿ ಅದನ್ನ ಮೂಳೆ ಯಾರದ್ದು ಏನ್ ಕತೆ ಎಲ್ಲ ಗೊತ್ತಾಯ್ತು, ಪಾನ್ ಕಾರ್ಡ್ ಎಲ್ಲ ನೋಡ್ತಾ ಇದ್ರೆ ಸ್ವಲ್ಪ ಸ್ಪೀಡಲ್ಲಿ ಹೋಗ್ತಾ ಇದ್ದಾರೆ.
ಯಾಕೆಂದ್ರೆ ನಿಕೇಶ್ ನೋಡಿ, ಈ ಒಂದು ಪಾಯಿಂಟ್ ಇದೆಯಲ್ಲ ಅಂತಂದ್ರೆ ಈಗ ಈಗ ನಾವು ತೋರಿಸಿದ್ವಲ್ಲ, ಬ್ರೇಕಿಂಗ್ ಪಾಯಿಂಟ್ಸ್ಗಳನ್ನ ತೋರಿಸಿದ್ವಲ್ಲ, ಯಾಕೆ ರಕ್ಷಣೆ ಕೊಡಬೇಕು ಆ ಸ್ಪಾಟ್ಗೆ ಅಂತ.
ಹ್ಮ್ ಹ್ಮ್
ಆ ಸ್ಪಾಟ್ನಲ್ಲಿ ಒಂದೇ ಒಂದು ಕಲ್ಲು ಕೂಡ ಅಲ್ಲಾಡಂಗಿಲ್ಲ ಈಗ.
ಹೌದು.
ಆ ಜಾಗದಲ್ಲಿ ಒಂದೇ ಒಂದು ಮಣ್ಣು ಕೂಡ ಅಲ್ಲಾಡಂಗಿಲ್ಲ. ಯಾಕಂತಂದ್ರೆ ಮುಂದಿನ ದಿನಗಳಲ್ಲಿ ತನಿಖೆಗೆ ಬೇಕಾಗುತ್ತೆ. ಎಸ್ ಐ ಟಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ತನಿಖೆ, ಉನ್ನತ ತನಿಖೆ ಅಂತ ಶುರುವಾಗುತ್ತಲ್ಲ, ಅಥವಾ ಪ್ಲಾನ್ ಬಿ ಆರಂಭ ಆದ್ರೆ ಮತ್ತಷ್ಟು ಮಗದಷ್ಟು ತನಿಖೆ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಈಗ ಹೇಗೆ ಅವರು ತೆಗೆದಿರ್ತಾರೆ ಅದು ಹಾಗೇ ಇರಬೇಕಾಗತ್ತೆ, ಒಂದು ಚೂರು ಅಲ್ಲಾಡಂಗಿಲ್ಲ.
ಹ್ಮ್
ನೀವೇ ಹೇಳ್ದ ಹಾಗೆ ಸಿ ಬಿ ಐಗೆ ಏನಾದರೂ ಮುಂದಿನ ದಿನಗಳಲ್ಲಿ ಕೊಟ್ರೆ ನಾಳೆ ದಿನ ಅವರಿಗೆ ತೊಂದರೆ ಆಗಬಾರ್ದು, ಸಾಕ್ಷ್ಯನಾಶ ಆಗೋ ಸಾಧ್ಯತೆಗಳಿರುತ್ತೆ, ಅಲ್ಲಿ ಸೆಕ್ಯೂರಿಟಿಗಳನ್ನ ನಿಲ್ಲಿಸುವಂತ ಸಾಧ್ಯತೆ ಇರುತ್ತೆ, ಅಲ್ಲೇ ಅವರಿಗೆ ಒಂದು ಡ್ಯೂಟಿ ಹಾಕುವ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್
ಅಲ್ಲಿ ಕೆಲಸ ಹಾಕಿಬಿಟ್ರೆ ಏನು ಬೇಕಾದರೂ ಆಗಬಹುದು, ಯಾರನ್ನ ಬೇಕಾದರೂ ಇವರು ಹೆಂಗ್ ಬೇಕಾದರೂ ಬದಲಾಯಿಸಬಹುದು.
ಹ್ಮ್ ಆಗ್ಬಹುದು.
ಅದೆಲ್ಲ ಆಗ್ಬಾರ್ದು ಅಂದ್ರೆ ಮಿಲಿಟರಿ ಪವರ್ನ ಅಲ್ಲಿ ನಿಲ್ಲಿಸಲೇಬೇಕಾಗುತ್ತೆ. ರಾತ್ರಿ ಪೂರ್ತಿ ಒಂದು ಚೂರು ಸಮಸ್ಯೆ ಆಗಬಾರ್ದು. ಇಲ್ಲಿ ನೋಡ್ರಿ, ಸಹಜ ಸಾವಾಗಿದ್ರೆ ನಮಗೆ ಬೇಕಾಗಿಲ್ಲ, ಅಸಹಜ ಸಾವಾಗಿದ್ರೆ ಮಾತ್ರ ನಾವು ಬರ್ತೀವಿ. ಸಹಜ ಸಾವಾಗಿದ್ರು ಬೇಕು. ಯಾವಾಗ ಇದು ಷಡ್ಯಂತ್ರ ಏನು ಅಂತ ನಾವು ತೋರಿಸ್ತೀವಿ, ಆಮೇಲೆ ಷಡ್ಯಂತ್ರಗಳ ಬಗ್ಗೆನೂ ಇದೇ ರೀತಿ ನಾನ್ ಸ್ಟಾಪ್ ಹೊಡಿತೀವಿ.
ಹ್ಮ್
ಅಸಹಜ ಸಾವಾಗಿದ್ರೆ, ಅಲ್ಲಿ ಅನ್ಯಾಯ ಆಗಿದ್ರೆ ಇದೇ ರೀತಿ ನಾವು ಕೂಡ ನಾನ್ ಸ್ಟಾಪ್ ಲೈವ್ ಮಾಡ್ತೀವಿ. ಎಸ್, ಮುಂದಿನ ಅಪ್ಡೇಟ್ ನೋಡ್ತಾ ಹೋಗೋಣ, ಫೈರ್ ಮಾಡಿ.
ಇನ್ನೊಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಕ್ಷಣ ಕ್ಷಣದ ಅಪ್ಡೇಟ್ಸ್ ಗಳನ್ನ ನಾವು ನಿಮ್ಗೆ ಕೊಡ್ತಾ ಹೋಗ್ತಾ ಇದ್ವಿ. ಲೇಟೆಸ್ಟ್ ಅಪ್ಡೇಟ್ಸ್ ಇದು ರೆಬೆಲ್ ಟಿವಿ ಈಗ ಅಲ್ಲೇನೇನ್ ಆಗ್ತಾ ಇದೆ ಕ್ಷಣ ಕ್ಷಣದ ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಕ್ಯಾಮ್ರಾಮ್ಯಾನ್ ಕೂಡ ಸಾಕಷ್ಟು ಅವ್ರಿಗೆ ಕೂಡ thanks ಅನ್ನ ಹೇಳ್ಬೇಕಾಗತ್ತೆ.
ಎಸ್
ಯಾಕಂದ್ರೆ ಅಲ್ಲಿ ಸರ್ಚ್ ಮಾಡ್ತಾ ಇರುವಂತ ಆರನೇ ಪ್ಲೇಸು ನದಿ ಹೋಗ್ತಾ ಇದೆ, ಅದರ ಹಿಂಭಾಗದಲ್ಲಿದ್ದಾರೆ. ನದಿಗಿಂತನೂ ಆಚೆ ಈತನನ್ನ ಹೂತಾಕಿರುವಂತದ್ದು. ಸೊ ಅಲ್ಲಿಂದ ಝೂಮ್ ಮಾಡಿ ಕ್ಯಾಮ್ರಾಮ್ಯಾನ್ ಕೊಡ್ತಾ ಇದ್ದಾರೆ. ಇಲ್ಲಿ ಗ್ರೇಟ್. ಜೊತೆಗೆ ರಿಪಬ್ ರೆಬಲ್ ಟಿವಿ ಕೂಡ ಈಗ ಕ್ಷಣ ಕ್ಷಣದ ಅಪ್ಡೇಟ್ ಕೊಡೋದ್ರ ಜೊತೆಗೆ ಮುಂದೇನು ಆಗ್ಬಹುದು ಎನ್ನುವಂತ ನಿರೀಕ್ಷೆ ಕೂಡ ಇರುವಂತದ್ದು ದಿವಿತು.
ಎಸ್, ಈಗ ಈ ಲೊಕೇಶನ್ಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಏಳನೇ ಸ್ಥಳದಲ್ಲಿ ಒಂದಷ್ಟು ಶೋಧ ಕಾರ್ಯ ಮುಂದುವರಿಯುವ ಸಾಧ್ಯತೆ ಇದೆ. ಅಲ್ಲಿನ ಸ್ಥಳದ ಅಂದ್ರೆ ಮಳೆ ಇದನ್ನೆಲ್ಲ ಕೂಡ ನೋಡಿಕೊಂಡು ಮುಂದಿನ ಏನು ನಿಮಿಷಗಳಲ್ಲಿ ಅಥವಾ ಮುಂದಿನ ಗಂಟೆಯಲ್ಲಿ ಎಲ್ಲವನ್ನು ಕೂಡ ನಿರ್ಧಾರವನ್ನು ಮಾಡಲಾಗುತ್ತೆ. ಈಗಾಗಲೇ ಸಂರಕ್ಷಿತ ಜಾಗ ಅಂತ ಹೇಳಿ ಅಲ್ಲಿ ಆದೇಶ ಹೊರಡಿಸಿ ಅಲ್ಲೆಲ್ಲವೂ ಕೂಡ ಸೆಕ್ಯೂರಿಟಿಯನ್ನ ಅಲರ್ಟ್ ಮಾಡ್ತಾರೆ. ಇಲ್ಲಿ ಇಡೀ ಹದಿಮೂರು ಪಾಯಿಂಟ್ ನಲ್ಲಿ ಆರನೇ ಪಾಯಿಂಟ್ ವೆರಿ ಇಂಪಾರ್ಟೆಂಟ್. ಆರನೇ ಪಾಯಿಂಟ್ ಅಂದ್ರೆ ಈ ದಿನಗಳಲ್ಲಿ, ಇವತ್ತು ಮೂರನೇ ದಿನ ಅಲ್ವಾ, ಈ ಮೂರು ದಿನಗಳಲ್ಲಿ ಹೌದು ಹೌದು
ಹೌದು, ಈಗ ಏಳನೇ ಪಾಯಿಂಟ್ ಅಲ್ಲಿ ಸಿಕ್ಕರು ಕೂಡ ಅದು ಕೂಡ ಹೆಲ್ಪ್ಫುಲ್ ಆಗತ್ತೆ. ಏಳನೇ ಪಾಯಿಂಟ್ ಅಲ್ಲಿ ಸಿಕ್ಕರು ಕೂಡ ಹೆಲ್ಪ್ಫುಲ್ ಆಗತ್ತೆ.
ಈ ಮೂರನೇ ದಿನ ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ, ಈ ಮೂರನೇ ದಿನ ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಈ ಮೂರನೇ ದಿನದಲ್ಲಿ ಆರನೇ ಪಾಯಿಂಟ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಈಗ ಮೂರು ದಿನಗಳಲ್ಲಿ ಸಿಕ್ಕಿರೋದು ಅವಶೇಷ ಆರನೇ ಪಾಯಿಂಟ್ ನಲ್ಲಿ.
ಹೌದು,
ಇನ್ನು ಒಂಬತ್ತು, ಹತ್ತು, ಹನ್ನೊಂದರಲ್ಲಿ ಹೇಗಿರಬೇಡ ಮಜಾ ಅಂತ ನನಗೆ ಅನಿಸ್ತಾ ಇದೆ. ಸಿಕ್ಕಾಪಟ್ಟೆ ಕುತೂಹಲ ಇದೆ. ನಾವಂತೂ ಕುತೂಹಲ ಕುತೂಹಲವಾಗಿ ಕಾಣ್ತಾ ಇದೀವಿ, ನೋಡ್ತಾ ಇದೀವಿ.
ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಬೇಕು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಬೇಕು, ಯಾರೇ ಆಗ್ಲಿ, ಭೀಮನೇ ಮಾಡ್ಲಿ.
ಶಿಕ್ಷೆ ಆಗ್ಬೇಕು ಅಷ್ಟೇ. ನಾವ್ ಯಾರ ಪರನೂ ಅಲ್ಲ, ಯಾರ ವಿರೋಧನೂ ಅಲ್ಲ. ಎಸ್, ಒಂದು ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಆರನೇ ಸ್ಪಾಟ್ ನಲ್ಲಿ ಪತ್ತೆಯಾಗಿರುವ ಮೂಳೆಗಳು ಯಾರದ್ದು? ಆರನೇ ಸ್ಪಾಟ್ ನಲ್ಲಿ ಪತ್ತೆಯಾಗಿರುವ ಮೂಳೆಗಳು ಯಾರದ್ದು? ಹತ್ತು ಮೂಳೆಗಳನ್ನು ಸಂಗ್ರಹಿಸಿದ್ದಾರಂತೆ ತನಿಖಾ ತಂಡ. ಕಳೇಬರ ಬಗ್ಗೆ ಪ್ರಾಥಮಿಕ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದೆ ಎಸ್ ಐ ಟಿ. ಎಷ್ಟು ವಯಸ್ಸಿನ ಪುರುಷ, ಯಾವಾಗ ಮೃತಪಟ್ಟಿದ್ದ ಅಂತ ಈ ಕ್ಷಣನೇ ಈ ಕ್ಷಣದ ತನಿಖೆ ಆಗ್ತಾ ಇದೆ, ಮಾಹಿತಿಯನ್ನು ಕಲೆ ಹಾಕ್ತಾ ಇದೆ ಎಸ್ ಐ ಟಿ. ಯಾಕಂತಂದ್ರೆ ಇದು ಬಹಳ ಇಂಪಾರ್ಟೆಂಟ್. ಈ ಮೂಳೆಗಳು ಯಾರದ್ದು? ಆರನೇ ಸ್ಪಾಟ್ ನಲ್ಲಿ ಮೂಳೆಗಳು ಯಾರದ್ದು ಸಿಕ್ಕಿರೋದು? ಸೊ ಗಮನಿಸಬೇಕಾಗುತ್ತೆ ನಿಕೇಶ್, ಒಂದೇ ಜಾಗದಲ್ಲಿ ಮೂರ್ನಾಲ್ಕು ಹೆಣಗಳನ್ನ ಹೂತಿದ್ದಾರೆ ಅನ್ನುವಂತಹ ಆರೋಪ ಇದೆಯಲ್ಲ, ಅನಾಮಿಕ ಮಾಡ್ತಿದ್ದಾನಲ್ಲ.
ಹ್ಮ್ ಹ್ಮ್
ಈಗ ಒಂದೊಂದು ಮೂಳೆಯು ಕೂಡ ಮಿಕ್ಸ್ ಆಗ್ಬಿಟ್ಟಿರ್ತವೆ.
ಹ್ಮ್
ಮಿಕ್ಸ್ ಆದಾಗ ಯಾರದ್ದು ಅಂತ ನೋಡೋದೀಗ, ಏನು ಅಂತ ನೋಡೋದೀಗ?
ಆತ ಹೇಳದಕ್ಕದಲ್ಲಿ ಐದು ಗುಂಡಿ ಅಂತೂ ತೋಡ್ಬಿಟ್ಟಿದ್ದಾರೆ. ಐದು ಗುಂಡಿ ಪ್ಲಸ್ ಆರನೇ ಗುಂಡಿ ಅನ್ನು ತೋರ್ ತೋಡ್ಬಿಟ್ಟಿದ್ದಾರೆ.
ಎಸ್,
ಇಂಥ ಸಂದರ್ಭದಲ್ಲಿ ಅಲ್ಲಿ ಅವನು ಹೇಳದಕ್ಕೆ ಒಂದು ಐವತ್ತು ಹೆಣ ಸಿಗ್ಬೇಕಿತ್ತು. ಸೊ ಅಲ್ಲಿ ಸಿಗ್ಬೇಕಿತ್ತು, ಆದ್ರೆ ಅದು ಏನಾಯ್ತೋ ಗೊತ್ತಿಲ್ಲ.
ಅಂದ್ರೆ ಅವನು ಹೇಳೋ ಲೆಕ್ಕಾಚಾರದಲ್ಲಿ.
ಅವನು ಹೇಳೋ ಭೀಮ ಹೇಳಿದ ಲೆಕ್ಕಾಚಾರದ ಅದು ಸಿಗ್ಬೇಕಿತ್ತು, ಅದೇನಾಯ್ತೋ ಗೊತ್ತಿಲ್ಲ.
ಹಾ ಹಾ.
ಆದ್ರೆ ಈಗ ಒಂದು ಸಣ್ಣ ಪುಟ್ಟ ಮೂಳೆಗಳು ಸಿಕ್ಕಿದೆ. ತನಿಖೆಗಿಷ್ಟೇ ಸಾಕು ಬಿಡ್ರಿ, ತನಿಖೆ ಮಾಡ್ತಾರೆ, ತನಿಖೆಗಿಷ್ಟೇ ಸಾಕು. ಆದ್ರೆ.